ಇಲ್ಲ ಇದೀನಿ.
ನಾನು ನಿಶು ಮೌಲಿಂದು ಮೂರ್ ತಿಂಗಳಲ್ಲಿ ಇದು ಮಾಡಕ್ಕಾಗಲ್ಲ ಅಂದ್ರಲ್ಲ ಆಧಾರ್ ಕಾರ್ಡ.
ಹ್ಮ್.
ಅವತ್ತ ನಾನು ನಿಶು ಬಿರಿಮಮ್ಮ ಹೋದಾಗ ತಂದಿದ್ ಮಣಿಕೆ ಸ್ವಲ್ಪ ಅದ.
ಮುಕ್ಕಣವ ಗೊತ್ತಂಗುವೆ ಜಾಸ್ತಿ ಹಾಕೊಂಡ್ರು.
ಓ ಹೇಳ್ಬೇಡ, ಕೇಳ್ಸ್ಕೊತಾರೆ. ನೀನು ಸುಳ್ ಸುಳ್ಳು ಹೇಳೋದು ಹಸಿ ಕಡಿಮೆ ಮಾಡ್ತಾನೆ ನಿಮ್ಮಮ್ಮ.
ನಾ ಸುಳ್ಳು ಹೇಳ್ತಾ ಇದ್ದಲ್ವ?
ಇಲ್ಲ ರಾಹುಲ್ದು ಏನಪ್ಪಾ ಅದೇ
ನೀನೇ ಹೋಯ್ ತಾಂಬರ್ತಮ್ಮೆ.
ಎಲ್ಲ ದುಡ್ಡು ಕೊಡ್ತಾ ಇದ್ದಾರ.
ನೀನ್ ದುಡ್ಡು ನೀನೇ ದುಡ್ಡು ಕೊಡ ಕೊಡ್ಕ ಕದ್ನ್ಯಾಕೆ
ಹ್ಮ್.
ಆ ಕ್ರೀ ಕ್ರೀಮು ಅನ್ ಅವನಿಗೆ ಕ್ರೀಮ್ ತಂದೆ ತಾಮ ಅಂದೆ, ಮುನ್ನೂರು ರೂಪಾಯಿ ಕ್ರೀಮು.
ಹೋಗು.
ಹಲೋ, ಎಲ್ ಎಲ್ಲಿದ್ದೀರಾ?
ಆ ಇದು ಆ ಅದೆಂತದ ಹಾರ್ಲಿಕ್ಸು ಇನ್ನೂರ ಐವತ್ತು ರೂಪಾಯಿ. ಅವನಿಗೆ ಹೋಯ್ತು ಐನೂರು ರೂಪಾಯಿ.
ಮೆಡಿಕಲ್ ತಕ ಹೋಗಿ ಫೋನ್ ಮಾಡು. ಹ?
ಅವನಿಗೆ ಹೋಯ್ತು ಐನೂರು ರೂಪಾಯಿ. ಇನ್ ಮೂರುವರೆ ಸಾವಿರ ಉಳ್ಕತ್ತು.
ಯಾರು?
ಒಂದೂವರೆ ಸಾವಿರ ಸ್ವಲ್ಪ ಕಳಿ, ಎರಡ್ ಸಾವಿರ ಹೋಯ್ತು.
ಯಾಕೆ ಒಂದು ವರ್ಷ ಐನೂರು ರೂಪಾಯಿ ಖರ್ಚು ಪಡೆದೆ ಅವ್ನಿಗೆ?
ಇನ್ನೂರು ರೂಪಾಯಿ ಕಣಪ್ಪ ಕ್ರೀಮು.
ಮಕ್ಕಾಕ ಕ್ರೀಮ್ನ ಮುನ್ನೂರು ರೂಪಾಯಿ.
ಅಯ್ಯೋ, ಸೋಪ್ ಇನ್ನೂರ ಐವತ್ತು ಕೊಡ್ತಂದ್ರೆ ಏನ್ ಮಾಡಿದೆ?
ಸೋಪ್ ಅಲ್ಲೇ ಹಚ್ಕೊ ನೀನೊಂಚೂರು ತಿಕ್ಕೆ ಅಲ್ಲೈತೆ.
ಅದೊಂದಿತ್ತು ಅಷ್ಟೇ ಕಾಯ್ತಾರಲ್ಲ.
ಇವನ್ ಏನಾರ ಎಲ್ಲಾರು ಎಲ್ಲಾರು ಎಲ್ಲಾರ ಮನೆ ಹೆಂಗ್ಸ್ರಂಗೆ ಲಿಪ್ಟಿಕ್ಕು ಮಕ್ಕಳು ನಾಲ್ಕು ತಂದಿರೆ ಇನ್ನೇನ್ ಕೊಡಿಸ್ತಾನೆ ಇರ್ಲಿಲ್ಲ ನಿನ್ ಮಕ್ಕೆ. ಒಂದ್ ಇಪ್ಪತ್ತು ರೂಪಾಯಿ ಫ್ಯಾರನ್ ಲವ್ಲಿ ಕೊಡ್ಸೋದಕ್ಕೆ ಎಷ್ಟು ಮಾತಾಡ್ತೀಯ?
ನಂದಾಗೋದು ನಿಂದೊಂದು ಜಗಳ.
ನೀನು ಗಲಾಟೆ ಮಾಡ್ಬೇಡ, ಹೋಗಿ ತಾಂಬ.
ಅಲ್ಲ, ನಾಲ್ಕು ಸಾವಿರ ಕದ್ದು ಕಡ್ಡಿ ತಂದಿಲ್ಲ, ಎಣ್ಣೆ ತಂದಿಲ್ಲ ಅಂತ ಫೋನ್ ಕೇಳ್ತಾವಲ್ಲ.
ಅವನು ಏಳು ಸಾವಿರನಾಗ್ಲಿ
ಏಯ್ ಅಷ್ಟಕ್ಕೆ ಅಷ್ಟೊತ್ತು ನಾನೇನ್ ಮಾಡೋಣ?
ನೀನೇ ಮಾಡ ಬಿಡ್ಬೇಕು ಎಲ್ಲಾರು.
ಮೈ ಸೋಪ್ ತಂದಿಲ್ಲ, ಕೋಲ್ಗೇಟ್ ತಂದಿಲ್ಲ,
ಬ್ಯಾಡ ಬಿಡು, ಹೆಚ್ಚಿ ಉಜ್ಜಬೇಡಿ.
ಲೇ ಪೇನ್ ಇದಿಲ್ಲ, ಅಲ್ಲಿಗೆ ತರ ಅದು
ಇವು ರಂಗಾಲೆ ಹಾಕಿ ಉಜ್ಜಿ, ರಂಗಾಲೆ ತಂದು ಉಜ್ಜು, ರಂಗಾಲೆ.
ಉದ್ದಿನಬೇಳೆ ಇಲ್ಲ, ಉದ್ದಿನಬೇಳೆ ತಂದಿಲ್ಲ, ಆ ಕತ್ತಕಡಿ ಕರ್ಪೂರ ತಂದಿಲ್ಲ.
ನೋಡ. ನಂಗೆ ರಂಗಾಲೆ ಉಜ್ಜಿಸ್ತೀನಿ, ರಂಗಾಲೆ ಉಜ್ಜಿಸ್ತೀನಿ ನೋಡ್ತೀನಿ ಕಳ್ಳ ನಾನು.
ಸೋಪ ಬಟ್ಟೆ ಐನೂರು ರೂಪಾಯಿ ಸೋಪ್ ತಂದ್ಬಿಟ್ಟು ಹೊಡೆದಿದ್ರೆ,
ಐನೂರೈದು ಸೋಪ್ ನಿನಗೆ ಹಚ್ಕೊಳಕ್ ಕೊಡ್ರಿ ಮಕ್ಕೆ ಮಾಡಿದ್ರೆ ಆ ಸೋಪ್ ಖಾಲಾಗೈತೆ. ನಾನು ಹೆಂಗೋ ರಾಹುಲ್ ಹಚ್ಕೊತೀನಿ, ಅವನಿಗೆ ಕೊಟ್ರೆ ಐನೂರೈದು ಹಚ್ಕೊಳ್ಳಿ.
ಅಲ್ಲ, ಐನೂರ ಐದು ಸೋಪ್ ತಂದಿದ್ರೆ ಒಗಿ ಬಂದ ಬಟ್ಟೆಯ ಆ ಕಟ್ಟೆ ಕಟ್ಟಿಸಿದ ತಾನೆ ನೀಟಾಗಿ ಕೂತ್ಕೊಂಡು ಆ ಕಡೆ ಒಬ್ರು ಈ ಕಡೆ ಒಬ್ರು.
ನೀನ್ ನೀನ್ ಜಾಸ್ತಿ ಹಣ ಹಾಕಿವಂತೆ
ನಾನ್ ಯಾಕೆ ಕೊಡಕಲ್ಲ?
ಹಣ.
ಹ್ಮ್ ಮೌಲ್ಯ ನೋಡವ್ವ, ಕೋಳಿ ಜಗಳವ.
ಎಲ್ಲ ಹೆಂಗ್ಸು ಸುಲಭ. ಇವಳು ಯಾರೋ ಒಬ್ಳು ಸೇ ಮನೆ ಹೊಗೆ ಆಗುತ್ತೆ ಅಂತ ರೂಢಿ ಮಾಡಿ ಒಲೆ ಹಚ್ಚೋದು ಗುಡ್ಸಿಳು.
ಯಾಕೆ ಸುಮ್ಮನೆ?
ಹೆಂಗ ರೊಟ್ಟಿ ಹಾಕ್ತಿದ್ರು ಒಲೆ ಮೇಲೆ ಬಲೆ ಮೇಲೆ.
ಈಗ ಹೆಂಗಂದ್ರು ಗೋಬರ್ ಗ್ಯಾಸ್ ಹಾಕ್ತಾ ಇರ್ತಾವ.
ಓ, ಅದು ಎಲ್ಲಿ ಅದು ಅದು ಆಗಲ್ಲ ಅಂತ ನೀನ್ ಈ ಕಡೆಗೆ ಇವತ್ತು ಇದ ಮಂಜಾಣಿ ಜಾಸ್ತಿ ಚೆನ್ನಾಗ್ತದೆ ಹಚ್ಕೊಂಡು ಹಚ್ಕೊಂಡೆ ನೀನು.
ಅದು ಮೂರ್ ದಿವಸ, ಅದು ಮೂರ್ ದಿವಸ ನೋಡು. ನಮ್ ಬೀರೂಮಲ್ಲಿ ಹಾಕ್ಸಿದ್ರು ಅವರು, ಅದೇನೋ ಸ್ಮೆಲ್ಲು ಅಂತ ಬಿಟ್ರು,
ಅದ್ ಯಾಕ ಸ್ಮೆಲ್ ಬರ್ತೈತೆ ಅಂತ.
ಅಯ್ಯೋ ಉಂಡ್ಲಿತ್ತ ನಂಗೇನು, ನಾನು ಒಂಚೂರು ಹೆಂಗೋ ಕೆದಿಕಂಪದಿ ಗ್ಯಾಸ್ ಮೇಲೆ ಒಂದ್ ತಗತೀನಿ ಒಂಬೈನೂರು ರೂಪಾಯಿ.
ಹಾಕ್ಸಿದ್ರು ನಮ್ಮ ಬೀರೂಮಲ್ಲಿ.
ನೀನ್ ನಮ್ಮ ಅಪ್ಪಗೆ ಬಂದಾಗ ಹಾ ಅವ್ರ ಐನೂರು ಇವ್ರ ಒಂದ್ ಸಾವಿರ ಮಾಡ್ಕೊಂಡು ಒಂದ್ ಸೀರೆ ಇರುತ್ತೆ.
ಅದು ಹಿಂಗೆ ಇದ್ರಲ್ಲಿ ಹೊಡಿಯೋದು.
ನೀವು ಒಬ್ಳಿಗೆ ಇಷ್ಟಿಷ್ಟು ಕೆದಿಕೊಳ್ಳೋದು ಎಷ್ಟು ಎಷ್ಟೊತ್ತು ಇಷ್ಟು ಕೆದಿಕೊಂಡು ನಾ ಗ್ಯಾಸ್ ಮೇಲೆ ಉಣ್ತೀನಿ, ಅವನು ಗೊಬ್ಬರ ಗ್ಯಾಸ್ ಉಣ್ಲಿ.
ಗೋಬರ್ ಗ್ಯಾಸ್ ಸ್ಮೆಲ್ ಬರ್ತಾ ಇಲ್ಲ ಐಡಿಯಾ. ಹಾಲಿಗೆಲ್ಲ ಅದೇ ಬಳಸ್ತಾ ಇದ್ದವ್ರು.
ಅದ್ ಮಾಡ್ಕೊಳ್ಳಿ ಕೆರ್ಕತಾ ಇರೋದು ಒಂಚೂರು ಆ ಕಡೆ ಗಿಳಿಯೇ ಇಳಿಯೋದಲ್ಲಿ.
ಇಂಟ್ರೆಸ್ಟ್ ಆಗಾರ
ಏನು ಕಷ್ಟ ನೀನ್ ಮಾಡೋ ಕೆಟ್ಟ ಕೆಲ್ಸಕ್ಕೆ
ನಿಂತ್ಬಿಟ್ಟು ಮಾತಾಡು, ಹೋಗಿ ಹೋಗಿ ತಲಕೆ ಮಾತಾಡ.
ಹೋಗ ಏನಾರ ಅಲ್ಲಿ ಒಂದು ಹೇಳ್ದವ್ರ ಕತೆ ಆಗದೇ ಅಲ್ಲಿ ಅವಳು. ಹ್ಮ್
ಇಲ್ಲ, ನೀ ನಾನು ಅವತ್ತೆಂತ ಹೇಳಿದ್, ನನ್ನ ನನ್ನ ಕೈಗೆ ತಿಂಗ್ಳಿಗೆ ಬೇಡ ಬೇಡ, ಆರು ಸಾವಿರ ಕೊಡು ಸಾಕು.
ಕೊಟ್ರೆ ಆರ್ ಸಾವಿರ ಕೊಟ್ರೆ ಒಬ್ಳು ಬೇಕು ಈಜೆಗೆ.
ಮತ್ತೆ ಇನ್ನೇನು ತಿಗ ಮುಚ್ಕೊಂಡ್ ಮನಿಕೊಂಬತ್ತೆ.
ದಿನ ಹೋಗ್ತಾ ಇರ್ತಾರಲ್ಲ, ಹೊಸ ಹೊಸನೇ ತಗೋರಿ.
ಒಂದ್ ಸಾವಿರ ಕೊಟ್ಬಿಡು ಒಂದ್ ತಿಂಗಳಿಗೆ.
ಹಾ ಅದು ಅದು ಬೇಕಾದ್ರೆ ಒಪ್ಪಿಗೆ ಐದು ಸಾವಿರ ಮೂರ್ ಸಾವಿರ ರೂಪಾಯಿ ಕೊಡ್ತೀನಿ
ಹ್ಮ್ ಕೋಣ ಬಿಡು.
ಅದೇ
ತಿಂಗಳ ಮೂರ್ ಸಾವಿರ ನಿನ್ನ ಅಕೌಂಟ್ ಹಾಕಿರ್ತೀನಿ.
ಅದೇ ಅದೇ
ಹೆಂಗಾರ ಮಾಡು.
ಐದು ಸಾವಿರ ಆಗುತ್ತೆ ನಮ್ಮ ಮನೆಗೆ ತಿಂಗ್ಳಿಗೆ ಐದು ಸಾವಿರ.
ಆ ಓ ಐದ್ ಸಾವಿರ ನಾಲ್ಕು ವರ್ಷ ತಂದು ಇನ್ನೂ ಕಿಸ್ತಲ್ಲ.
ಇಲ್ಲ, ಐದು ಸಾವಿರ ಆಗುತ್ತೆ ನಮ್ಮ ಮನೆಗೆ.
ಲೇ ಸೊರ್ಪಂತ ಕಣ್ಮವ ಆಗಿದ್ದು, ನಿಂಗೇನ್ ಹೇಳೋದು ಅರ್ಥ ಆಗಲ್ಲ.
ಓ
ಸೊರ್ಪು ಇವು
ಈಗ ನಾಲ್ಕು ಸಾವಿರ ಕೊಡ್ತೀನಿ ನಾನು ನೀವು ಅಕ್ಕದಂಗೆ. ತಿಂಗಳು ನೀ ಮಾಡ್ತೀಯಾ?
ಐದ್ ಸಾವಿರ ಕೊಡು ಸಾಕು.
ಮಾಡ್ತೀಯಾ?
ಐದು ಸಾವಿರ.
ಹ್ಮ್ ಹ್ಞೂ ಐದ್ ಸಾವಿರ ಕೊಡು.
ಮಾತು ಚೆನ್ನಾಗಿರ್ಬೇಕು. ಬೆಣ್ಣೆ ಗಿಣ್ಣೆ ಯಾವ ಸೀನಿಲ್ಲ.
ಹ್ಞೂ ಕೊಡು, ನೀನ್ ಐದ್ ಸಾವಿರ ಕೊಡು.
ಹ್ಮ್ ನನಗೆ ಅಷ್ಟು ಹೇಳ್ಬಿಡು ಸಾಕು. ಆಮೇಲೆ ಖಾಲಿ ಆತು ಪಾಲಿ ಆತು.
ನೀನೇನು ನೀನೇನು ಅಕ್ಕಿ ಸೋನ ಮೊಸರು ಅಕ್ಕಿ ತೋರ್ಸು ಅಂತ ಬಡ್ಕೊಂಡು ತರ್ಸಲ್ಲ.
ನೀ ಅದ್ರ ತಾಮ ನೀನ ಈಗ
ಈಗ ಫಸ್ಟ್ ತರ್ಸ್ಬಿಡು, ಒಂದ್ಸರಿ ತರ್ಸ್ಬಿಟ್ಟು ಕೊಡು.
ನಾನ್ ಯಾಕೆ ಸರ್?
ಮುಚ್ಕೊಂಡ್ ಮನೆ ಕಳ್ಸು, ಸುಮ್ ಮಾತಾಡ
ಓಯ್
ನಮ್ಮನೇಲಿ ಐದು ಸಾವಿರ ತಿಂಗ್ಳಿಗೆ ಕೊಟ್ರೆ ಚೀಟಿ ಕಟ್ಕೊಬೋದು ನಾವು.
ಹ್ಮ್ ಇವತ್ತು ಒಂದು ವರ್ಷ ಸಾಕು, ಒಂದು ತಿಂಗಳ.
ಮೂರು ಜನ ನಿಮ್ಮಲ್ಲಿ.
ಓಣ ಬಂಗಾರಿ, ಅಪ್ಪ ಅಮ್ಮ ಹೆಂಗ್ ಜಗಳಾಡ್ತಾರ ನೋಡು ಬಂಗಾರಿ.
ಏ ನಡಿಯದ್ದು.
ಹೋಗಂಟಿ.
ಯಾವ ಒಂದು ವರ್ಷ?
ಕೊಟ್ಟದ್ನಲ್ಲ ವಾಯಸ್
ಯಾವ ಒಂದು ವರ್ಷ? ನಾನು ಹೇಳೋ ಹೊತ್ತಿಗೆ ಒಂದು ವರ್ಷ ಅಂತ.
ಏಳ್ ಏಳ್ನೂರು ಯಶು, ಏಳ್ನೂರು ಒಂದ್ಸತಿ ಒಂದ್ಸತಿ ಒಂದು ಐನೂರು ಹಿಂಗೆಲ್ಲ ಕೊಟ್ ಕಳ್ಸಿದ್ರು.
ನೀನು ಯಾವ ಊರಿಗೆ ಹೋದ್ರೆ ಐನೂರು ಕೊಡ್ತೀನಿ, ಏನ್ ಮಾಡಿದೆ ನೀನ್?
ಯಾವತ್ತ ನೀನ್ ಎಲ್ಲೂ ಕೊಟ್ಟಿಲ್ಲ, ಎಲ್ಲೂ ನೀ ಕೊಟ್ಟಿಲ್ಲ.
ಎಲ್ಲಾರ ಹೋಗು,
ಈಗ ಸುಮ್ಮನೆ ನನ್ನ ಆತ್ಮ ಕರೆಕ್ಟಾಗೈತಿ.
ನೀನ್ ಆತ್ಮಕಂಡ ಮಾಡಿಕೊಳ್ಳು. ಬೆಂಗಳೂರಿಗೆ ಹೋಯ್ತು ಮಾತ್ರ ಕೊಟ್ಟಿಲ್ಲ.
ಈ ಬೆಂಗಳೂರೆಲ್ಲ ನೀನ್ ಎಲ್ಲಿ ಹೋದಾಗ್ಲೂ ಕೊಟ್ಟಿಲ್ಲ.
ಈಗ ಜ್ಯೋತಿ ಜೊತೆ ಹೋಯ್ತ ಯಾವತ್ತು ದುಡ್ಡು ಕೊಟ್ಟಿಲ್ಲ ಅಷ್ಟೇ ನಾನು.
ಯಾಕವ ದುಡ್ಡು ಕೊಡು. ಈಗೆಲ್ಲಿ ಕೊಟ್ಟ ನೀನು?
ಅಯ್ಯೋ, ಇತ್ತೀಚೆಗೆ ಕೊಟ್ಟಿಲ್ಲ ಅಂತ.
ಕೊಟ್ಟಿಲ್ಲ ಈಗ.
ಈಗ ಬೆಂಗಳೂರಿಗೆ ಹೋಯ್ತು ಒಂದ್ ದಿವ್ಸ ಕೊಟ್ಟಿಲ್ಲ ಅಷ್ಟೇ ನಾನು.
ಎಲ್ಲಿ ಆಗ ನಿನ್ ತಾಸತ್ತು ಅಸ್ತ್ರಲ್ಲಿ
ಏ ನಾ ಬಂದಾಗ್ಲೂ ಕೊಟ್ಟನು ಎಲ್ಗೋದ್ರು.
ಅಯ್ಯೋ ದಿವಸ ಕೊಟ್ಟಿದ್ದೀನಿ.
ಎಲ್ಲಿಗವ?
ಮಾದೇವ್ ಮಲೆ ಮಾದೇಶ್ವರಂಗ್ ಹೋದ್ನಲ್ಲ ಅವಾಗ ಕೊಡ್ಲಿ.
ಹಾ ಒಂದ್ ಸಾವಿರ
ಆಗ ಆವಾಗ ಐನೂರು ಕೊಟ್ಟ.
ಹಾ
ಕೊಟ್ಟದ ಅವತ್ತ, ಒಂದ್ ಸಾವಿರ ಕೊಟ್ಟದ.
ಐನೂರು ಸುಮ್ಮನೆ ಎಷ್ಟಾಯ್ತು?
ಇಂತ ಮಾತಾಡ,
ನಂಗ್ ಗೊತ್ತಿಲ್ಲ, ಕೊಟ್ಟ ಮಾತ್ರ.
ಐನೂರು ಕಡೆ ಏ ಸುಮ್ಮನಿಲ್ಲ, ಒಂದ್ ಸಾವಿರ ಎಲ್ಲ ಐನೂರು ರೂಪಾಯಿ ಹೇಳ್ಬೇಡ.
ನಾನೇ ಒಂದ್ ಸಾವಿರ ಜಮ ಕೊಟ್ಟಿದ್ದೀನಿ. ಸುಮ್ಮನೆ ಕೂತ್ಕೊಳಕ ಯಾಕೆ ಮಾತಾಡ್ತೀಯ? ಎಲ್ಲೂ ಕೊಟ್ಟಿಲ್ಲ, ಇಕ್ಕೆ ಉರಿಯೋದು.
ನಾ ಧರ್ಮಸ್ಥಳಕ್ಕೆ ಹೋದಾಗ ಐನೂರು ರೂಪಾಯಿ ಕೊಟ್ಟದ್ ನಾನು ಅಷ್ಟೇ, ಅವಾಗಿಂದಲೂ ಕೊಟ್ಟಿಲ್ಲ.
ಎಲ್ಲಾ ತಲೂ ಕೊಟ್ಟಿದ್ದೀನಿ. ಇವತ್ತು ಬೆಂಗಳೂರಿಗೆ ಹೋದ್ ಒಂದ್ ದಿವ್ಸ ಕೊಟ್ಟಿಲ್ಲ ನಾನು. ನಾ
ನೀನ್ ಎಲ್ಲೂ ಹೋಗಿಲ್ಲ ಅಲ್ಲಿ
ಏ,
ಹಾ
ಕೊಡಕ್ಕೆ.
ಆಗ್ಲಿಂದ ಎಲ್ಲಿಗೆ ಹೋಯ್ತಿ ಅಕ್ಕ?
ಮನೆ ಮಾದ ಎಲ್ಲದಕ್ಕೂ ಕೊಟ್ಟಿದ್ದೀನಿ ಅಂತ ಎಲ್ಲಿ
ಅಲ್ಲ, ಜ್ಯೋತಿ ಜ್ಯೋತಿ ಬೆಂಗಳೂರಿಗೆ ಹೋದ ದುಡ್ಡಿಲ್ಲ ಕಳ್ಸಿ
ಹ್ಞೂ,
ಕೊಟ್ಟಿಲ್ಲ?
ಬಿಟ್ರೆ.
ಆಸಿನ ತಕ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇರೋದು ಅವನು.
ಆಸಿನ ತಕಲ್ವಲ್ಲ.
ನೀನು ಧರ್ಮಸ್ಥಳಕ್ಕೆ ಹೋಗಿ ಬಂದ್ಮೇಲೆ ಎಲ್ಲಿಗೆ ಹೋಯ್ತೀಯ?
ಓ ನೀನ್ ಉಳಿಯಪ್ಪನವ್ರಿಗೆ ಹೋದ್ರು ಐದು ಕೊಟ್ಟು ಕಳ್ಸಿದ್ದೀನಿ ನಾನು.
ಎಲ್ಲಿ? ಇಲ್ಲ ಇಲ್ಲ
ಏ ಉಲೆಪ್ನಡಿಗೆ ಅವತ್ತ ಗಿಣಿ ಬಿಟ್ ಬಂದಲ್ಲ, ಅವತ್ತು ಐನೂರು ರೂಪಾಯಿ ಕಣದಿ ಕೊಟ್ಟು ಕಳ್ಸಿದ್ ನಿಂಗೆ.
ಅಯ್ಯೋ ಐನೂರು ರೂಪಾಯಿ ದುಡ್ಡು ಕೊಟ್ಟು ಕಳ್ಸಿದ್ದೀನಿ. ಏನ್ ಮಾತಾಡ್ತೀಯಕ್ಕ?
ಆ
ಗಿಣಿ ನಣಿಕೆರೆ ಬಿಟ್ನಲ್ಲ, ಜವರಣ್ಣ ಕುಟ್ಟೆ ಹೋದಲ್ಲ.
ಅಯ್ಯ, ಆಗ್ಲೇ ಕಣೆ, ಇತ್ತೀಚೆಗೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇರೋದು.
ಕೊಟ್ಟಿಲ್ಲ ಕಣೆ
ಅಲ್ಲ, ಇತ್ತೀಚೆಗೆ ಎಲ್ಲೂ ಹೋಗೇ ಇಲ್ವಲ್ಲ.
ಇತ್ತೀಚೆಗೆ ಎಲ್ಲೂ ಹೋಗಿಲ್ವಲ್ಲ.
ಅದನ್ನೇ ಹೇಳ್ತಾ ಇರೋದು ಇವಾಗ.
ಬೆಂಗಳೂರಿಗೆ ಹೋಯ್ತು ಒಂದ್ ಕೊಟ್ಟಿಲ್ಲ ನಾನು, ಮಿಕ್ಕಿದ್ದ
ಆಯ್
ಎಲ್ಲಿಗೋಯ್ತಿ ಈಗ?
ಎಲ್ಲ ಐದು ಐದು ಕೊಟ್ಟಿದ್ದೀನಿ.
ದುಡ್ಡೇನ್ ಮಾಡಕ್ಕ ಹೋಗು, ದುಡ್ಡು
ಇತ್ತೀಚೆಗೆ ಎಲ್ಲಿಗೋಯ್ತಿ ನೀನು?
ಆ, ಎಂತ ಎಲ್ಲಿಗೆ
ಕೇಳಿ ದುಡ್ಡೇನ್ ಮಾಡಕ್ಕ ಅಯ್ಯೋ,
ಏ, ನೀನ್ ಎಲ್ಲೂ ಹೋಗಿಲ್ವಲ್ಲ ಅಜ್ಜಿ?
ಹೋದ್ರು ಅಲ್ಲ, ನಾನು ಎಲ್ಲಿಗೆ ಹೋದ್ರು ಐದು ಕೊಟ್ಟಿದ್ದೀನಿ.
ದುಡ್ಡೇನ್ ಮಾಡಕ್ ಹೋಗು ಅಂತಾನೆ.
ಅವತ್ತ ಜ್ಯೋತಿ ಕರ್ಕೊಂಡು ಹೋದ್ರೆ ಮಾತ್ರ ದುಡ್ಡು ಕೊಟ್ಟಿಲ್ಲ ನಾನು.
ಓ ಸುಮ್ನಿರಪ್ಪ, ಅಯ್ಯೋ ಸುಮ್ನಿರಪ್ಪ.
ನಿನ್ ಮುಂದ್ ಕೆಟ್ಟ ಬಾಳ್ತ ನೀನು.
ತಗೊಳಪ್ಪ, ದುಡ್ಡಿಲ್ಲ.
ಅಲ್ಲ, ನೀವು ಮುಂದ್ ಕೊಟ್ಟೆ ಇಷ್ಟ ಅಂತ ಐತೆ ಅಂದ್ಮೇಲೆ ನಾ ಕೊಡದೆ ಬೇಡ ಇನ್ನ.
ಹ್ಮ್ ಮುಂದೆ
ಅಯ್ಯ,
ಕೊಟ್ಟದ್ದೇ ಕೊಟ್ಟಿಲ್ಲ ಅಂದ್ರೆ ಒಂದ್ ದಿವ್ಸವೇ.
ಆವಾಗ ಇತ್ತೀಚೆಗೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇರೋದು.
ಹ್ಮ್ ಕೊಟ್ಟೇ ಇಲ್ಲ.
ಏನು ಕೊಟ್ಟೇ ಇಲ್ಲ ಅಂತ ಹೇಳಿದ್ರೆ ಒಂದೇ ದಿವಸ ನನ್ಗೆ ಕಳ್ಸೋ ಹೋಗೋದು.
ಏ, ಯಾವ್ದೇಳ ಅಜ್ಜಿ, ಯಾವ್ದೇಳ ಅಜ್ಜಿ ಹೇಳ್ತಾ ಇರೋದು, ಅವಾಗೆಲ್ಲ ದುಡ್ಡು ಎತ್ಕೊಂಡ್ ಬಂದಾಗ ಐನೂರು ರೂಪಾಯಿ ಮಡಿಕಳಿಂದ ಕೊಡಿರಲ್ಲ.
ಅದಲ್ಲ ಕಣೆ, ಎಲ್ಲೂ ಗೊತ್ತ ನಾನು ಎಲ್ಲ ತಕ ಹೋಗೋದ ಕೊಡ್ಕಾಶಿ ನಂಗಿಲ್ಲ ಅಂದ್ರೆ
ಅದೇ ಅದೇ ಹೇಳಿದೀನಿ ಹೇಳ್ತಾ ಇರೋದು.
ಆಸೆ ತಕ ಕೊಟ್ಟಿದ್ದಿ, ಇತ್ತೀಚೆಗೆ ಕೊಟ್ಟಿಲ್ಲ ಅಂತ.
ನಾ ಯಾವ- ಒಂದೇ ದಿವಸ ಬೆಂಗ್ಳೂರ್ಗೆ ಹೋಗಿರೋದು ಮೊನ್ನೆ ಸಹ.
ಆಮ.
ಎಲ್ಲಿಗೋಯ್ತು ಅಕ್ಕ? ಎಲ್ಲೂ ಹೋಗಿಲ್ಲ ಕೊಡಕ್ಕೆ ಬಾ.
ಅಕ್ಕ ಹೋಗುತ್ತೆ ಹೋಗುತ್ತೆ ಅಂತ ಇದ್ರು ಅಂದ್ರೆ ಕೊಡ್ಬೇಕು ನೀವು.
ಬೆಂಗ್ಳೂರ್ಗೆ ಹೋಗಿದ್ ಬಿಟ್ರೆ ಅಲ್ಲ ಕಣೆ, ಬೆಂಗ್ಳೂರ್ಗೆ ಹೋದ ಜ್ಯೋತಿ ಅವತ್ತು ದುಡ್ಡು ಕೊಡಕ್ ಹೋದ್ರೆ ದುಡ್ಡು ಬಿದ್ದಿರ್ಲ ಅವತ್ತ.
ನಮ್ಮೂರ ಹಬ್ಬದಿಸ್ತ ಪಕ್ಷಿತಲ್ಲಿ ಹೋಯ್ತಲ್ಲ ಅಚ್ಚಿ, ಇವತ್ತೇ ಹೋಯ್ತಾ ಇದೆಲ್ಲ ಜಿಮ್ಕೊಡವ ನಿನ್ನ ಬಸ್ಸಿಂದ ನಾನು ಎಲ್ಗೂ ಹೋಗೇ ಇಲ್ಲ, ಇವತ್ತಾರು ಹೋಗ್ಬಾರ್ದ್ವಾ
ಹ್ಮ್
ಅದೇ ಎಲ್ಲೂ ಹೋಗಿಲ್ಲ ಇತ್ತೀಚೆಗೆ.
ನಮ್ಮೂರ್ಗೆ?
ಎಲ್ಲೂ ಹೋಗಿಲ್ಲ.
ಅದು ಹೊರ್ಟೋಯ್ತಾಳೆ.
ಧರ್ಮಸ್ಥಳಕ್ಕೆ ಹೋಗಿ ಬಂದದ್ದೆ ಲಾಸ್ಟು. ಅಲ್ಲಿಂದ ಬಂದ ಬೆಂಗ್ಳೂರಿಗೆ ಹೋಳ ಆಟ, ಇನ್ನೆಲ್ಲಿಗೆ ಹೋಳ?
ನನ್ ನೋಡ್ಕೊಂಡಿದೀನಿ, ಎಲ್ಲೂ ಹೋಗಿಲ್ಲ ಅಂತ ಬಸ್ರಿಂದ.
ನಿನ್ನ
ಅಯ್ಯೋ ರಾಮ, ನೀನ್ ನೋಡಿದೀನಿ, ನೀನ್ ಕಷ್ಟ ಸುಖ ನಾನೇನು ನೋಡಿದೀನಿ ಅಂತ ಹೇಳಿದ್ ನಾ ಹೇಳಕ್ ಬಂದಿದ್ನ.
ಹ, ಯಾವ ಊರ್ಗೂ ಹಬ್ಬಕ್ ಹೋಗಿಲ್ಲ, ನನ್ ನೋಡ್ಕೊಂಡಿದೀನಿ ಅಂತ. ಹಾ.
ಅಯ್ಯೋ ರಾಮ.
ನೀನ್ ನಿಮ್ಮ
ಹ್ಞೂ, ಹೇಳಪ್ಪ.
ಐದ್ ದಿವ್ಸ ನಾವ್ ನೋಡ್ಕೊಂಡವ್ರು.
ಕೇಳ್ತೀನಿ ಕೇಳ್ತೀನಿ ತಡಿ.
ರಾಹುಲ್ ಯಾವ್ದೇ ಯಾವ್ದೋ ಔಷಧಿ ಯಶೋ?
ಹಾ, ಡೋಲೋ ತಗೊಂಡ.
ಏನವ್ವ?
ಲೇ ಜ್ವರ.
ಅವಳು ಸ್ಟೇಟಸ್ ಹಾಕಿ ಕೇಳು. ಈ ಜಗಳವನ್ನು ಇಷ್ಟಕ್ಕೆ ಮುಗಿಸಿ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಇಲ್ಲಿವರೆಗೂ ಜಗಳವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ತಮಾಷೆಗಾಗಿ ಈ ಜಗಳ ಮಾಡಿದ್ದು. Good bye.